Yes, hello, hi friends, welcome back to my channel Rithika V Rao. ನಾನಿವತ್ತು ಭರತನಾಟ್ಯ ಪ್ರೋಗ್ರಾಮಿಗೆ ರೆಡಿ ಆಗಿದ್ದೀನಿ. ಅದೆಲ್ಲಿ ಅಂದರೆ ಅರಿಥೋಡು ಶ್ರೀ ಜನಾರ್ದನ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಆಲ್ರೆಡಿ. ಸೊ ಪ್ರೋಗ್ರಾಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ 5:30ಗೆ. ಸೊ ಒಳಗೆ ಹೋಗೋಣ ಬನ್ನಿ. ಎಸ್.
वक्रतुण्डमहाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा।
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यगणक्षेत्रे गुरुधर्मसदाराध्याय गुरुपुत्रपरित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्फाय गन्धवृत्ताय भोजय धीमहि। गुणातीताय गुणाधीशाय गुणप्रविष्टाय धीमहि।
सर्वराजाय दत्ताय सर्वगानश्रवणप्रणयिने।
एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
ಎಸ್, ನನ್ನ ಭರತನಾಟ್ಯ ನೃತ್ಯ ಸೇವೆ ಅರಿತೋಡು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಇವತ್ತು ನಡೀತು. ಇವತ್ತು ಮುಗ್ದಿದೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಅಲ್ಲಿ ಸ್ಟೇಜಲ್ಲಿ ಒಂದು ಮ್ಯಾಟ್ ಇದ್ದ ಕಾರಣ ತಪ್ಪಾಯಿತು. ಎಂತ ಹೇಳಿದರೆ ಅಲ್ಲಿ ಜಾರುವಂತಹ ಸಂಭವ ಇರ್ತದೆ, ಅದು ಸ್ಮೂತ್ ನೆಲ ಆದ ಕಾರಣ. ಸೊ ಅದೊಂದು ಏನೋ ಒಂದು ಮಿಸ್ ಆಯಿತು ಅಂತ ಅನ್ನಿಸ್ತು ನನಗೆ. ನನ್ನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀವು ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ. ಏನಂದರೆ ಒಂದೇ ದಿನದಲ್ಲಿ ನನ್ನ ಪರ್ಫಾರ್ಮೆನ್ಸ್ ನಾನು ರೆಡಿ ಮಾಡಿದ್ದು. ನನಗೆ ಕಾಲು ನೋವು ಕೂಡ ಇತ್ತು. ಕಾಲು ನೋವಿದ್ದ ಕಾರಣದಿಂದಾಗಿ ಅಷ್ಟೇನು ಮಾಡಲಿಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಕಾಲು ನೋವು ಇಟ್ಕೊಂಡು ಆದ್ರೂ ನಾನು ಮಾಡಿದ್ದೀನಿ. ಅದು ನನಗೊಂದು ಖುಷಿ ವಿಷಯ. ಆ ದೇವರ ಸನ್ನಿಧಿಯಲ್ಲಿ ಮಾಡಿದ್ದಕ್ಕೆ, ನನಗೆ ಆ ಚಾನ್ಸ್ ಸಿಕ್ಕಿದ್ದಕ್ಕೆ ಆ ದೇವರಿಗೆ ಒಂದು ಸಾಷ್ಟಾಂಗ ನಮಸ್ಕಾರ ಇಲ್ಲಿಂದಾನೇ ಹಾಕ್ತೀನಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್, ಎಲ್ರಿಗೂ ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ.
गणनायकाय गणदैवताय गणाध्यक्षाय धीमहि गुणशरीराय गन्धमत्ताय गोजयप्रदाय धीमहि।